ಸ್ನೇಹಿತರೆ, ಇವತ್ತು ಗುರುವಾರ. ಸೊ ಅದರಿಂದ ನಾನು ನಮ್ಮಮ್ಮ ಸಾಯಿಬಾಬಾ ಟೆಂಪಲ್ಗೆ ಹೋಗ್ತಿದ್ವಿ. ಜೊತೆಗೆ ನೀರು ತಗೊಂಬರ್ತೀವಿ. ಸ್ನೇಹಿತರೆ, ಇಲ್ಲಿ ಜ್ಯುವೆಲರ್ಸ್ ಬಂದಿದ್ದು. ಸೊ ನಮ್ಮಮ್ಮ ನಮಗೇನೋ ಕೊಡಿಸ್ತು. ತೋರ್ಸಮ್ಮ, ಆಮೇಲೆ ಒಳಗಡೆ ಎಲ್ಲ ತೋರಿಸ್ತೀನಿ. ಬ್ಯಾಗ್ ತೋರ್ಸಮ್ಮ. ಹ್ಮ್ ಸೊ ತೋರಿಸ್ತೀನಿ ಏನಿದೆ ಅಂತ. ಬನ್ನಿ, ಇವಾಗ ನಾವು ಹೋಗೋಣ ಸಾಯಿಬಾಬಾ ಟೆಂಪಲ್ಗೆ.
Soft strums of the warm.
First ಈ ದೇವಸ್ಥಾನಕ್ಕೆ ಬಂದರೆ ನಾವು ಗಣಪತಿ ಹತ್ರ ಬರ್ತೀವಿ. ನೀನೇ ಹಾಕಮ್ಮ, ನೀನೇ ಹಾಕಮ್ಮ. ದೇವ್ರೇ ಕಾಪಾಡಪ್ಪ, ವಿಘ್ನೇಶ್ವರ. ಇದು ಮೂಲ ಸಾಯಿಬಾಬಾ ದೇವಸ್ಥಾನ ಇದೆಯಲ್ಲ, ಅಲ್ಲಿಂದ ತಂದು ಏನೋ ಬೆಂಕಿನೇನೋ ಇಲ್ಲಿ ಎನಿ ಟೈಮ್ ಹಾಕಿರ್ತಾರೆ. ಇದನ್ನೇನೋ ಅಂತಾರೆ. ಓಪನ್ ಐತಾ ನೋಡೋಣ ಇರಿ. ಹ್ಮ್ ನೋಡಿ, ಇದು ಹೆಂಗಾಗಿದೆ ನೋಡ್ರಿ, ಸೂಪರ್ ಅಲ್ಲ? ಇವತ್ತು ಓಪನ್ ಐತೆ. ಓಂ ಸಾಯಿರಾಮ್. ನಮಸ್ಕಾರ.
ಓಕೆ ಸ್ನೇಹಿತರೆ, ದರ್ಶನ ಆಯಿತು. ಸೊ ಇವಾಗ ನಾವು ಪ್ರಸಾದದ ವ್ಯವಸ್ಥೆಗೆ ಹೋಗ್ತಾ ಇದ್ವಿ. ನಮ್ಮ ಫೇವ್ರೆಟ್, ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ ಎಲ್ಲೇ ಹೋಗ್ಲಿ ನಮಗೆ ಮೇಯ್ನ್ ಪ್ರಸಾದ, ಊಟ ಇಂಪಾರ್ಟೆಂಟ್. ಇದನ್ನೇನು ನೋಡ್ತಾ ಇದ್ರೋ ಇಲ್ಲೇ ಪ್ರಸಾದ ತುಂಬ ಚೆನ್ನಾಗಿರುತ್ತೆ. ಅನ್ನ ಸಾಂಬಾರು ನೋಡಿ, ಆಚೆ ಎಲ್ಲ ಕುತ್ಕೊಂಡು ತಿಂತಾ ಇದ್ದಾರೆ. ಇಲ್ಲಿ ಬಂದಾಗೆಲ್ಲ ಫೇವ್ರೆಟ್, ತುಂಬ ಚೆನ್ನಾಗಿರುತ್ತೆ ನೋಡಿ. ಇಲ್ಲೂ ತಿಂತಾ ಇದ್ದಾರೆ. ಮೋಸ್ಟ್ಲಿ ಒಳಗಡೆ ಜಾಗ ಇಲ್ಲ ಅನ್ಸುತ್ತೆ ಅಲ್ವಾ? ಅಣ್ಣ, ನಿಮ್ಗೆ ಎಷ್ಟು ಏಜು?
ಸರ್ ಈಗ ನಡೀತಾ ಇರೋದು ಎಪ್ಪತ್ತೆಂಟು.
ಎಪ್ಪತ್ತೆಂಟು ವರ್ಷಕ್ಕೂ
ಜನವರಿ ಒಂದನೇ ತಾರೀಕಿಗೆ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು, ನೈನ್ಟೀನ್ ಫಾರ್ಟಿ ಏಯ್ಟ್ ಜನವರಿ ನಾಲ್ಕು.
ಸ್ವತಂತ್ರ ಬಂದು ಒಂದು ವರ್ಷದಲ್ಲಿ ಹುಟ್ಟಿದ್ದೀರ?
ಹಾಂ, ಐದೇ ತಿಂಗಳು.
ಆ ಒಂದು ವರ್ಷದ ಮೇಲೆ ಅಲ್ಲ.
ಹಾಂ, ಅಲ್ಲ ರೀ, ಸ್ವಾತಂತ್ರ್ಯ ಬಂದು ಐದೇ ತಿಂಗಳು ಹುಟ್ಟಿರೋದು.
ನೋಡಿ ನಮ್ಮ ಭಟ್ರು, ನಮಸ್ಕಾರ. ಆಯ್. ಹಾಂ ಹಾಂ ನಲವತ್ತೇಳರಲ್ಲೇ, ನಲವತ್ತೆಂಟು ನಲವತ್ತೇಳರಲ್ಲಿ ಬಂದಿದ್ದು.
ಆಗಸ್ಟು ಸ್ವಾತಂತ್ರ್ಯ, ಜನವರಿಗೆ ಹುಟ್ಟಿದ್ದೀವಿ. ನಲವತ್ತೆಂಟು
ನಲವತ್ತೆಂಟು ಅಂದರೆ ಒಂದು
ಆಗಸ್ಟು ಅಲ್ಲ, ಎಂಟನೇ ಆಗಸ್ಟ್ ಹದಿನೈದನೇ ತಾರೀಕು ನಲವತ್ತೇಳನೇ ಇಸ್ವಿ, ಜನವರಿ ನಲವತ್ತೆಂಟು ನಾನು ಐದು ತಿಂಗಳು, only five months difference.
ಹಾಂ ಹೌದು. ಓಹೋ ಹೋ, ಹಂಗೆ ಹೇಳ್ತಿದ್ದೀರಾ. Okay okay okay, super, ಅರ್ಥ ಆಯಿತು. ಹಾಂ, ಇವಾಗ ಆಯಿತು, ತುಂಬ ಚೆನ್ನಾಗಿತ್ತು, thank you. ಸ್ನೇಹಿತರೆ, ಇವ್ರನ್ನ ನೋಡಿದ್ದೀರಿ ನೀವು ಆಲ್ರೆಡಿ.
ಮೂರು ತಿಂಗಳು ಎರಡು ತಿಂಗಳು ಕಳೆದ್ಬಿಟ್ರೆ ಎಪ್ಪತ್ತೆಂಟು ಹೋಗ್ಬಿಟ್ರೆ ಎಪ್ಪತ್ತೊಂಬತ್ತು.
ಓಹೋ, ಹಾಗೆ. ಹಾಂ, ಫೇಸ್ಬುಕ್ಕಲ್ಲೆಲ್ಲ ಬಂದಿತ್ತು.
ಇವ್ರದ್ದು ಲಾಸ್ಟು ತರಕಾರಿ ಹೆಚ್ಚೋದು ಫೋಟೋ ಹಾಕಿದ್ದು, ಫೋಟೋ ಹಾಕಿದ್ದು.
ತರಕಾರಿ ಎತ್ತಾರೆ ಅವರು.
ನಿಮ್ಮನ್ನು ತೋರ್ಸೋಣ. ನಮಸ್ಕಾರ ಅಣ್ಣ. ಎಲ್ಲ ಐತಾ ಅದ್ರೊಳಗೆ ಐತಾ? ಇವಾಗ ಹಂಗೆ ಅಮ್ಮ ನಾನು ಬಂದಿದ್ದು, ಹಂಗೆ ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು.
ಆಗಿಲ್ಲ ಇಲ್ಲ.
ರಘು ತುಮಕೂರು ಅಂತ.
ರಘು ತುಮಕೂರು.
ಹಾ, ನಿಮ್ದೆಲ್ಲ ಊಟ ಆಯ್ತಾ?
ಆಯ್ತು ಸರ್.
ಓಕೆ ಅಣ್ಣ, thank you thank you. ನೀವೆಲ್ಲ ಭಟ್ರಾ? ನೀವೆಲ್ಲ ಯಾರು? ನಮಸ್ಕಾರ ಅಣ್ಣ. ಇವಾಗ ಹಾಂ ಗೊತ್ತು ಗೊತ್ತು, ಅವ್ರದ್ದೆಲ್ಲ ವಿಡಿಯೋ ಮಾಡಿದ್ದ ಅವಾಗ. ಓಕೆ thanks ಅಣ್ಣ. ಅಕ್ಕ thank you thank you. ಹ್ಞೂ ಫೈನಲಿ ಮುಗೀತು ಪ್ರಸಾದ. ಸೊ ದೇವಸ್ಥಾನಕ್ಕೆ ಬಂದಾಗೆಲ್ಲ ತುಂಬ ಖುಷಿ ಆಗುತ್ತೆ. ಬಿಸಿ ಬಿಸಿ ಎನಿ ಟೈಮ್ ಪ್ರಸಾದ ಬಿಸಿ ಬಿಸಿ ಆಗಿರುತ್ತೆ, ರುಚಿ ರುಚಿಯಾಗಿರುತ್ತೆ ಮತ್ತು ಶುಚಿಯಾಗಿರುತ್ತೆ ಸ್ನೇಹಿತರೆ. ಸೊ ನೋಡಿ ಸ್ಟೂಡೆಂಟ್ ಎಲ್ಲ ಇಲ್ಲೇನು ಅಕ್ಕಪಕ್ಕ ಇರುತ್ತೋ ಇಲ್ಲೇನು ಅಕ್ಕಪಕ್ಕ ಇರುತ್ತೋ ಅವರ ಒಂದು ಕಾಲೇಜು ಮತ್ತು ಸ್ಕೂಲು, ಈ ಥರ ಸ್ಟೂಡೆಂಟ್ಗಳು ಮಧ್ಯಾಹ್ನ ಹೊತ್ತು ಬಂದು ಹಾಗೆ ಪ್ರಸಾದ ಮಾಡ್ಕೊಂಡು ಹೋಗ್ತಾರೆ. ಓಕೆ, ಇವಾಗ ನೆಕ್ಸ್ಟು ಮನೆಗೆ ಹೋಗುವ. ಇವತ್ತು ನಮ್ಮ ನಾಯಿ ಮರಿಗಳನ್ನ ಹೆಂಗಪ್ಪ ಬಿಟ್ಬಿಟ್ಟು ಬರೋದು ಅಂತ ನಾವಮ್ಮ ಹೇಳ್ತಾ ಇತ್ತು. ಫುಲ್ ಮೋಡ ಇತ್ತು, ಇವಾಗ ನೋಡಿ ಫುಲ್ ಮೋಡ ಕ್ಲಿಯರ್ ಆಗಿಬಿಟ್ಟು ಬಿಸಿಲು ಬರ್ತಿದೆ. ಇನ್ನೇನು ಇನ್ನೊಂದು ಕಾಲು ಗಂಟೆ ಅರ್ಧ ಗಂಟೆ ಅಷ್ಟರಲ್ಲಿ ಮನೆಗೆ ಹೋಗ್ತೀವಿ. ತೊಳೆಕ ಬಿಸ್ಕೆಟ್ ಕೊಡಮ್ಮ. ಇವಾಗ ಒಂದು ತಗೊಂಡ್ವಲ್ಲ. ನೀವು ಯಾವುದೇ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದರೆ ದಯಮಾಡಿ ಬಿಸ್ಕೆಟ್ ತೊಗೊಂಡು ಬನ್ನಿ. ಬಿಸ್ಕೆಟ್ ತಂದರೆ ಈ ಥರ ಆಚೆ ಬೀದಿ ನಾಯಿ ಮರಿಗಳು ಇರುತ್ತೆ. ಸೊ ಅವುಗಳಿಗೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಹಾಕಿ. ಬರ ಬಾ. ನೋಡಿ ಅದೆಷ್ಟು ಭಯ ಪಡ್ತಾ ಇದೆ ನೋಡ್ರಿ. ಅಂದರೆ ಮನುಷ್ಯನ ಕಂಡ್ರೆ ಅಷ್ಟು ಭಯ ಅವಕ್ಕೆ. ಆ ಥರ ನಡ್ಕೊಂಡ್ಬಿಟ್ಟಿರ್ತಾನೆ. ಬಾ ಇಲ್ಲಿ ಹಾಕ್ತೀನಿ ತಿನ್ನು. ಯಾರೋ ಬಿಸ್ಕೆಟ್ ಹಾಕೋರೆ ಬಿಸಾಕ್ಬಿಟ್ಟು ಹೋಗೋರು ಹಂಗೆ ಕವರ್ಗಳು.
ಇದು ಕಾರ್ಡ್ ಕೊಟ್ಟವ್ರಲ್ವಾ ಅವರು?
ಏನ್ ಕಾರ್ಡು? ಹಾಂ
ಅದೇ.
ಸ್ನೇಹಿತರೆ ನೋಡಿ, ಇದೆ ರಿಂಗು. ರಿಂಗ್ ಅಂತಾರಲ್ವಾ ಇದನ್ನ? ಸೊ ರಿಂಗು ಇವಾಗ ಚುಚ್ಚಿಸ್ಕೊಳ್ಳೋಣ ಬನ್ನಿ. ಒಂದು ಹೋಲ್ ಇಲ್ಲ ಇಲ್ಲಿ, ಸೊ ಇವಾಗ ಹೋಲ್ ಮಾಡ್ಬಿಟ್ಟು ಆಮೇಲೆ ಹಾಕೋದು. ನೋವುತ್ತಾ?
ಸ್ವಲ್ಪ
ಅಂದ್ರೆ ಇಲ್ಲಿಗಿಂತ ಇಲ್ಲಿ ಜಾಸ್ತಿ ನೋವುತ್ತಲ್ಲ ಸ್ವಲ್ಪ.
ಮೈ ಗಟ್ಟಿ ಮಾಡ್ಬಿಡಿ, ಏನಾಗಲ್ಲ.
ಹಂಗ ನೋಡುವ ಬನ್ನಿ.
ಮೈ ಗಟ್ಟಿ ಮಾಡ್ಬಿಡಿ.
ನೀನ್ ಕ್ಲೀನಾಗಿ ಕೂತ್ಕೋ. ಅವ್ನು ತೆಗಿಲೇಬಾರ್ದು, ಹಂಗಾಕ್ಬಿಡಪ್ಪ. ಚುಚ್ಬಿಟ್ರಾ?
ಆಗೋಯ್ತು. ಮನೆ ಬಂದ್ಮೇಲೆ ಒಂದು ಚೂರು ಸೀಮೆ ಹಾಕಿ.
ಹಾ ಹಾ ತುಂಬಾ ಚೆನ್ನಾಗಿ ಚುಚ್ಚಿದ್ರು, ನೋವೇ ಆಗ್ಲಿಲ್ಲ. Super bro. ಎಷ್ಟು ವರ್ಷ ಸರ್ವಿಸ್ ನಿಮ್ಗೆ?
ನನಗೆ ಒಂದು ಆಗಿದೆ ಒಂದು ಇಪ್ಪತ್ತು.
ಹತ್ತು ವರ್ಷ. ಸೂಪರ್.
ಕೂತ್ಕೊಳ್ಳೋ.
ನೋಡಿ ಹೇಗ್ ಕಾಣಿಸ್ತಾ ಇದೆ ಅಂತ ಹೇಳಿ. ಹೇಗ್ ಕಾಣಿಸ್ತಾ ಐತಮ್ಮ?
ಕ್ಲೀನಾಗಿ ಕೂತ್ಕಿದ್ದೀರಾ?
ಸೀಮೆಣ್ಣೆ ಹಾಕ್ಬಿಡಿ ಸರ್. ಸೆಪ್ಟಿಕ್ ಆಗ್ಬಾರ್ದು ಅಂತ.
ಇಲ್ಲಿ ನೋಡಮ್ಮ
ಹ್ಮ್. ಕೈ ತರ ಏನಿಲ್ವಾ?
ಹೇಗಿದೆ ಸ್ನೇಹಿತರೆ, ಕಮೆಂಟ್ ಮೂಲಕ ತಿಳಿಸಿ.
ಏನಿಲ್ವಾ?
ನೋಡಿ, ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು.
ಇದಕ್ಕೂ ಇದು ಓಲೆ ತರಕ್ಕೆ ಅಂತ ಸಿಗ್ಲಿಲ್ಲ. ಬ್ಲಾಕ್ ಕಲರ್ ಅದು ಅದೇನೋ ಟಿವಿ ಮೂಗ್ಬಿಡ್ ತರ ಬರ್ತಲ್ಲ, ಅದಿತ್ತು.
<laughs>
ಅದು ಬೇಡ ಅಂದ್ರಿ, ಮಾಡ್ಬೇಕು.
Thank you, thank you bro.
Okay ಅಣ್ಣ,
ನೀವು ಲಾಗಲ್ಲಿ ಬರ್ತೀರಾ? ರಘು ತುಮಕೂರು ಅಂತ ಐತ್ ನೋಡಿ, ನೋಡ್ತಿರ್ತೀರಾ?
ನೋಡ್ತಾ ಇರ್ತೀನಿ.
Thank you. Finally ಈ ತರ ಚುಚ್ಚಿಸ್ಕೊಂಡಿದೆ. ಯಾವ ತರ ಕಾಣಿಸ್ತಾ ಇದೆ ಹೇಳಿ ಸ್ನೇಹಿತರೆ. ಆ ನೋಡುವ, ಇದನ್ನ ಏನಕ್ಕೆ ಚುಚ್ಚಿಸ್ತಿದ್ದು ಅಂದ್ರೆ, ಏನಕ್ಕೆ ಚುಚ್ಚಿಸ್ತಿದ್ದು ಅಂತ ಅಂದ್ರೆ, ಮೈಸೂರು ಮಹಾರಾಜರು ಸೇಮ್ ಇದೇ ತರ ಇಲ್ಲೊಂದು ಇಲ್ಲೊಂದು ಹಾಕಿಸಿದ್ದಾರೆ, ಮತ್ತೆ ಸೈಡಲ್ಲಿ ಈ ತರದ್ದು ಒಂದು ಹಾಕ್ಸಿದ್ದಾರೆ. ಸೊ ಆ ಒಂದು ಪರ್ಪಸ್ ಇಂದ ಚುಚ್ಚಿಸಿದ್ದು.